ಇಡೀ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡೋದಕ್ಕೆ ಇದು ಮುನ್ನುಡಿಯೊಂದನ್ನು ಬರೆಯುವಂತಹ ಪ್ರಯತ್ನವನ್ನು ಈಗಾಗಲೇ ಕೇಂದ್ರ ಸರ್ಕಾರ ಮಾಡ್ತಾ ಇರುವಂತೆ ಗೋಚರಿಸ್ತಾ ಇದೆ. ಯಾಕಂದರೆ ಉತ್ತರಾಖಂಡ್ ವಿಧಾನಸಭೆಯಲ್ಲಿ ಇವತ್ತು ಏಕರೂಪ ನಾಗರಿಕ ಸಂಹಿತೆ ಮಸೂದೆಯನ್ನು ಮಂಡಿಸಲಾಗಿದೆ. ಅಲ್ಲಿನ ರಾಜ್ಯಪಾಲರು ಸಹಿ ಹಾಕಿದರೆ ಯು ಸಿ ಸಿ ಜಾರಿಗೊಳಿಸಿದ ಮೊದಲ ರಾಜ್ಯ ಉತ್ತರಾಖಂಡ್ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರ ಆಗಲಿದೆ. ಈ ಯು ಸಿ ಸಿ ಮಹತ್ವ ಏನು, ಯಾವ ಕಾರಣಕ್ಕಾಗಿ ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸಲಾಗಿದೆ ಅನ್ನೋದ್ರ ಬಗ್ಗೆ ನಾವು ವರದಿಯನ್ನು ನಿಮಗೆ ತೋರಿಸ್ತೀನಿ.
माननीय अध्यक्ष जी, मैं आपकी अनुज्ञा से हमारा नागरिक
ಏಕರೂಪ ನಾಗರಿಕ ಸಂಹಿತೆ ಮಸೂದೆಯನ್ನ ಉತ್ತರಾಖಂಡ್ ವಿಧಾನಸಭೆಯಲ್ಲಿ ಮಂಡಿಸಲಾಗಿದೆ. ಉತ್ತರಾಖಂಡ್ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಬೆಳಿಗ್ಗೆ ಮನೆಯಲ್ಲಿ ಯುಸಿಸಿ ಮಸೂದೆ ಪುಸ್ತಕಕ್ಕೆ ವಿಶೇಷ ಪೂಜೆ ಮಾಡಿದ್ರು. ಪೂಜೆ ಮಾಡಿದ್ಮೇಲೆ ವಿಧಾನಸಭೆಗೂ ಮಸೂದೆ ಪ್ರತಿಗಳನ್ನು ತಂದ್ರು. ಸಂವಿಧಾನದ ಮೂಲ ಪ್ರತಿಯೊಂದಿಗೆ ವಿಧಾನಸಭೆ ಪ್ರವೇಶಿಸಿದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಸದನದಲ್ಲಿ ಏಕರೂಪ ನಾಗರಿಕ ಸಂಹಿತೆ ವಿಧೇಯಕವನ್ನ ಮಂಡಿಸಿದ್ರು. ಆ ಮೂಲಕ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸಿದ ಮೊದಲ ರಾಜ್ಯ ಉತ್ತರಾಖಂಡ್ ಅನ್ನೋ ಕೀರ್ತಿನೂ ತಂದ್ರು.
माननीय अध्यक्ष जी, मैं आपकी अनुज्ञा से हमारा नागरिक संहिता उत्तराखंड विधेयक दो हज़ार चौबीस को पुनः स्थापित करता हूँ।
ಅಷ್ಟಕ್ಕೂ ಏನಿದು ಏಕರೂಪ ನಾಗರಿಕ ಸಂಹಿತೆ ಮಸೂದೆ, ಇದರಿಂದ ಜನರಿಗೆ ಲಾಭ ಇದೆಯಾ ಅಂತ ನೋಡೋಣ. ಏಕರೂಪ ನಾಗರಿಕ ಸಂಹಿತೆ ಮಸೂದೆ ಪ್ರಧಾನಿ ಮೋದಿ ಸರ್ಕಾರದ ಕನಸಿನ ಮಸೂದೆ. ಸಂವಿಧಾನದ ನಲವತ್ನಾಲ್ಕನೇ ವಿಧಿಯಡಿ ಮಸೂದೆಗೆ ಮನ್ನಣೆ ಇದೆ. ಎಲ್ಲ ಜಾತಿ ಎಲ್ಲ ಧರ್ಮದವರಿಗೂ ಒಂದೇ ಕಾನೂನು ಇದರ ಮೂಲಾರ್ಥ. ವಿವಾಹ, ವಿಚ್ಛೇದನ, ಆಸ್ತಿ, ಉತ್ತರಾಧಿಕಾರ, ದತ್ತು ಸ್ವೀಕಾರ ಯಾವುದೇ ಇದ್ರೂ ಎಲ್ಲರಿಗೂ ಒಂದೇ ಕಾನೂನು ಅನ್ವಯವಾಗಲಿದೆ. ಏಕರೂಪ ನಾಗರಿಕ ಸಂಹಿತೆ ಜಾರಿಯಾದರೆ ಸಹಬಾಳ್ವೆಗೆ ಸಮಸ್ಯೆಯಾಗುವ ಆತಂಕ ಹಲವರದ್ದು. ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಅನ್ನೋದು ಮುಸ್ಲಿಮರ ವಾದ. ರಾಜಕೀಯ, ಶಿಕ್ಷಣ, ಮೀಸಲಾತಿಗೆ ಸಮಸ್ಯೆಗಳಾಗುವ ಆತಂಕ ಅನ್ನೋ ಮಾತುಗಳಿವೆ. ಆದರೂ ಉತ್ತರಾಖಂಡ್ ಸರ್ಕಾರ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡಿದೆ. ಬರೀ ಉತ್ತರಾಖಂಡ್ ಅಷ್ಟೇ ಅಲ್ಲ, ಅನೇಕ ರಾಜ್ಯಗಳಲ್ಲಿ ಯುಸಿಸಿ ಜಾರಿಗೆ ತಯಾರಿ ಮಾಡಿಕೊಂಡಿವೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರ ಜನಗಣತಿ ಬಳಿಕ ಯುಸಿಸಿ ಜಾರಿ ಮಾಡುವುದಾಗಿ ಘೋಷಿಸಿದೆ. ಅಸ್ಸಾಂನಲ್ಲಿ ಯುಸಿಸಿಯಿಂದ ಬುಡಕಟ್ಟು ಜನ ಹೊರಗಿಟ್ಟು ಶೀಘ್ರದಲ್ಲೇ ಜಾರಿಗೊಳಿಸ್ತೀವಿ ಅಂತಿದೆ. ಹರಿಯಾಣ ಸರ್ಕಾರನೂ ಯುಸಿಸಿ ಜಾರಿಗೆ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಮಧ್ಯಪ್ರದೇಶದಲ್ಲಿ ಕಾನೂನು ಸಮಿತಿಗೆ ವರದಿ ನೀಡಲು ಸೂಚನೆ ನೀಡಿದೆ. ಗುಜರಾತ್ನಲ್ಲೂ ಯುಸಿಸಿ ಜಾರಿ ಚರ್ಚೆಗೆ ಬೇಕಾದ ಸಾಧಕ ಬಾಧಕಗಳ ಪರಿಶೀಲನೆಗೆ ಸಮಿತಿ ರಚಿಸಿದೆ. ಗೋವಾದಲ್ಲೂ ಇದೇ ವರ್ಷ ಯುಸಿಸಿ ಜಾರಿಗೆ ನಿರ್ಧಾರ ಆಗಿದೆ. ರಾಜಸ್ಥಾನದಲ್ಲೂ ಮುಂದಿನ ಅಧಿವೇಶನದಲ್ಲೇ ಯುಸಿಸಿ ಮಂಡನೆ ಆಗುತ್ತೆ ಅಂತಿದ್ದಾರೆ. ರಾಜಕೀಯವಾಗಿ ಬಿಜೆಪಿಯು ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸೋಕೆ ಹೊರಟಿದೆ ಅನ್ನೋದು ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳ ವಾದ. ಹಾಗಾಗಿ ಯುಸಿಸಿಗೆ ಬೆಂಬಲ ನೀಡಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಏಕರೂಪ ನಾಗರಿಕ ಸಂಹಿತೆ ಮಸೂದೆ ಕೇಂದ್ರ ಸರ್ಕಾರದ ಅಧಿಕಾರ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರವೇ ಇಲ್ಲ ಅನ್ನೋ ವಾದವೂ ಇದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.